ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಗೆ ಮತ್ತೆ ಹೋಗ್ತೀರಾ ಹೇಗೆ?
ಅದು ಈಗಲೇ ಹೇಳಕ್ಕೆ ಕಷ್ಟ ಆಗುತ್ತೆ, ಯಾಕಂದರೆ ಇನ್ನೂ ನಿನ್ನೆ ತಾನೇ ಬಂದಿದ್ದೀನಿ. ಆಮೇಲೆ ಇದು ಕಲರ್ಸ್ ಕನ್ನಡದಲ್ಲಿ ನಮ್ಮದೊಂದು ಅಗ್ರಿಮೆಂಟ್ ಆಗಿರುತ್ತೆ. ಸೊ ಅದನ್ನ ಅದರದ್ದೇ ಆದ ಪ್ರೋಟೋಕಾಲ್ಸ್ ಇರುತ್ತೆ, ರೂಲ್ಸ್ ಇರುತ್ತೆ, ನಿಯಮಗಳಿರುತ್ತೆ. ಸೊ ಎರಡು ಆಪೋಸಿಟ್ ಚಾನೆಲ್ ಆಗಿರೋದ್ರಿಂದ ಇಲ್ಲಿ ಮಾಡಿದ್ಮೇಲೆ ಇಷ್ಟು ತಿಂಗಳ ಕಾಲ ಇನ್ನೊಂದು ಕಡೆ ಹೋಗೋಕ್ಕಾಗಲ್ಲ ಅನ್ನೋದು ಇರುತ್ತೆ. ಆದರೆ ಗೊತ್ತಿಲ್ಲ, ಇಬ್ಬರೂ ದೊಡ್ಡ ಮನಸ್ಸಿನ ವಿಶಾಲ ಹೃದಯಗಳಾಗಿರೋದ್ರಿಂದ ನಾನು ಇಷ್ಟು ಬೇಗ ಬಂದಿರೋದ್ರಿಂದ ಬಹುಶಃ ಹೋಗೋ ಚಾನ್ಸ್ ಇವ್ರು ಕೊಟ್ಟರೆ, ಕರ್ಕೊಳ್ಳೋ ಒಂದು ಅವಕಾಶ ಅವ್ರು ಮಾಡಿಕೊಟ್ರೆ ಖಂಡಿತವಾಗ್ಲೂ ಹೋಗ್ತೀನಿ. ಇಲ್ಲ ಅಂತ ಹೇಳಿದ್ರೆ ಆ್ಯಸ್ you said, ನಮ್ಮ ಸಂಸ್ಥೆ ಇದೆ, ಬಿಸ್ನೆಸ್ ಇದೆ, ನನ್ನ ಮಗ ಇದ್ದಾನೆ, ನನ್ನ ಮನೆ ಇದೆ, ಇದರಲ್ಲೇ ಮುಳುಗೋಗಿರ್ತೀನಿ.
ಏನ್ ಬಿಸ್ನೆಸ್ ಇದೆ ಮೇಡಮ್?
ನಮ್ಮದು ಇಪ್ಪತ್ತು ವರ್ಷಗಳಿಂದ ಕಮರ್ಷಿಯಲ್ ಬಿಲ್ಡಿಂಗ್ಸ್ದು ಕ್ಲಾಡಿಂಗ್ ಆ್ಯಂಡ್ ಗ್ಲೇಸಿಂಗ್ ಒಂದಿದೆ. ಆಮೇಲೆ ಈಗ ಒಂದು ಎಂಟು ವರ್ಷದಿಂದ U P V C doors and win ವಿಂಡೋಸ್ದು manufacturing company ಇದೆ. ಅದರದ್ದೇ ಸೇಮ್ ಇನ್ನೊಂದು, ಅದು ಪ್ರೀಮಿಯಮ್ ವಿಂಡೋಸ್ ಟೆಕ್ ಅಂತ, ಇನ್ನೊಂದು ಮಿಡಲ್ ಸೆಗ್ಮೆಂಟ್ ಇದೆ. ಇನ್ನೊಂದು ಗಾಣಸಿರಿ ಅಂತ ಈ ಗಾಣದ ಎಣ್ಣೆ ಬರುತ್ತಲ್ಲ, ಅದೊಂದು ಸಂಸ್ಥೆ ಇದೆ.
ತುಂಬಾ ಕೆಲಸಗಳಂತೂ ಇರುತ್ತೆ.
ಕೆಲಸಗಳಂತೂ ಕೈ ತುಂಬ ಕೆಲಸ ಇರುತ್ತೆ, ಬೇಕು ಅಂದ್ರೂ ಆರಾಮಾಗಿ ಕೂತ್ಕೊಳ್ಳೋಂಥದ್ದು ಏನಿಲ್ಲ.
ಓಕೆ.